Audio Jungle.
ಅಬ್ಬಾ, ಇವತ್ತು ಮಳೆ ಬರ್ತದ ಅಂತ ಹೊರಗಡೆ ಎಲ್ಲ ಮೋಡ ಇದೆ. ಹಾ, ಇವತ್ತು ಗ್ಯಾರಂಟಿ ಮಳೆ ಬರ್ತದೆ. ಉಫ್, ಏನು ಸೆಕೆ! ಸ್ವಲ್ಪ ಮಳೆ ಬಂದರೆ ತಂಪಾಗ್ತದೆ. ನಿರ್ಮಲಾ, ನಿರ್ಮಲಾ!
ಏನಮ್ಮ?
ಎಲ್ಲೋಗಿದ್ಯಾ?
ಏನಮ್ಮ?
ನನಗೆ ಸ್ವಲ್ಪ ಕುಡಿಲಿಕ್ಕೆ ಸ್ವಲ್ಪ ಬಿಸಿ ನೀರು ತಂದು ಕೊಡು.
ಈಗ ಕುಡಿದು ಹೋದದ್ದು ನೀವು?
ಏನು, ತುಂಬ ಬಾಯಾರಿಕೆ.
ಬೇಕಾ ನೀರು?
ಹೌದು. ಎಮ್ಮೆ, ಎಮ್ಮೆ, ಏನೆಮ್ಮೆ? ನನ್ನ ಮೇಲೆ ಏನು ಪ್ರೀತಿ, ಸುಮ್ಮನೆ ಆ್ಯಕ್ಟಿಂಗ್ ಅವರು. ನೀವು ಆಗ ಕುಡಿದ್ರಲ್ಲ, ಅದೇ ಬಾಯಾರಿಕೆ ಆಗುವ ನೀರು ಕುಡಿಬೇಕಲ್ಲ.
ಅಮ್ಮ, ಬಿಸಿ ನೀರು.
ಏನು ಇಷ್ಟು ಹೊತ್ತು? ಎಲ್ಲಿ ಹೋಗಿದ್ದಿ?
ಬಿಸಿ ಮಾಡಿ ತಂದದ್ದು.
ಬಾವಿಯಿಂದ ನೀರು ತಂದು ನಂಗೆ ಬಿಸಿ ಮಾಡಿ ಕೊಟ್ಟದ ನೀನು?
ಇಲ್ಲ, ಇದು ಬಿಸ್ಲರಿ ನೀರು ಬಿಸಿ ಮಾಡಿ ಇಟ್ಟದ್ದು.
ಆಗ ಹೋಗಿದ್ದಿ ಒಳಗೆ.
ಇದು ತಣ್ಣಗೆ ಆಗಿ ಪುನಃ ಬಿಸಿ ಮಾಡಿ ತಂದೆ ನಾನು.
ಹೌದಾ?
ನಿಮ್ಗೆ ತಣ್ಣಗೆ ಆಗುದಿಲ್ಲಲ್ಲ.
ಓಹ್, ಏನು ಬಾಯಾರಿಕೆ! ಅಪ್ಪ, ಇವತ್ತು ಮಳೆ ಬರ್ಬೋದಲ್ಲ?
ಸೆಕೆ ಉಂಟು ಇವತ್ತು ಅಮ್ಮ.
ಹಾ.
ನಾಳದ್ದು ಮದುವೆ ಅಲ್ಲ ನಿಮ್ಮ ತಂಗಿಯ ಮಗಳಿದ್ದು?
ಹೌದು.
ಹೋಗುದಿಲ್ವಾ ನೀವು?
ಅವರು ಯಾರಾದ್ರೂ ಬಂದು ಕರ್ಕೊಂಡು ಹೋದ್ರೆ ಹೋಗ್ತೇನೆ. ಒಂದು ವಾರ ಮುಂಚೆ ಹೋಗಿ ಎಂತ ಮಾಡ್ಲಿಕ್ಕೆ ಉಂಟಲ್ಲಿ?
ಅಲ್ಲ, ನಾವು ಈಗ ಬರುದಿಲ್ಲ, ಮತ್ತೆ ಮದುವೆಯ ಟೈಮಲ್ಲಿ ಬರ್ತೇವೆ. ನೀವು ಹೋಗಿ ಅಮ್ಮ.
ಆ ಚಿಕ್ಕುಗೆ ಸಣ್ಣಗೆ ಎಲ್ಲ ಕೆಲಸ ಸಿಕ್ಕಿದ ಮೇಲೆ ದುಬೈಯಲ್ಲಿ ಒಬ್ಬ ಏನು ಅಂಕರ, ಒಂದು ಫೋನ್ ಮಾಡ್ತಾಳ ಅವಳು ನಮಗೆ. ನಾವೆಲ್ಲ ಅವರಿಗೆ ಬೇಡ ಈಗ, ಅವರು ತುಂಬಾ ಶ್ರೀಮಂತರಲ್ಲ.
ಆದ್ರೆ ನೀವು ಹೋಗ್ಬೇಕಲ್ಲ, ಎಷ್ಟಂದ್ರೆ ನಿಮ್ಮ ತಂಗಿ ಅಲ್ಲ.
ಬರ್ಲಿ, ಕಾರ್ ಕಳಿಸ್ಲಿ, ನಾನು ಹೋಗ್ತೇನೆ.
ನಾವಾದ್ರೆ ಹೋಗ್ಲಿಲ್ಲ ಪರವಾಗಿಲ್ಲ, ಆದ್ರೆ ನೀವು ಮೇನ್ ಹೋಗ್ಲೇಬೇಕು.
ನಾನು ಹೋಗಿ ನಿಂಗೆ ಎಂತ ಆಗ್ಲಿಕ್ಕೆ ಉಂಟು ಇಲ್ಲಿ?
ನೀವು ಹೋಗಿ ಬನ್ನಿ, ಮನೆ ಒಳಗೆ ಇರುವುದಲ್ಲ, ಸ್ವಲ್ಪ ಹೋದ ಹಾಗೆ ಆಗ್ತದೆ, ತಿರ್ಗಾಡಿದ ಹಾಗೆ ಆಗ್ತದೆ.
ನನ್ನನ್ನು ಕಳಿಸಿ, ನಿಂಗೆ ಎಲ್ಲಿಯಾದ್ರೂ ಹೋಗ್ಲಿಕ್ಕೆ ಉಂಟಾ ಹೇಗೆ?
ನಾವು ಮತ್ತೆ ಹೋಗೋದು ಪ್ಲಾನ್ ಮಾಡಿ.
ಅವರಿಗೆ ನಾವು ಬೇಡ.
ಏನಕ್ಕ?
ಏನಿಲ್ಲ, ಎಂತ, ನಾನು ಅಮ್ಮನಿಗೆ ಹೇಳಿದೆ ಮದುವೆಗೆ ನಾಳದ್ದು ಹೋಗುದಿಲ್ವಂತ. ಅಮ್ಮ ಬೇರೆನೇ ಹೇಳ್ತಾರೆ.
ಎಲ್ಲಿ ಮದುವೆ?
ಅವರ ತಂಗಿಯ ಮಗಳಿಗೆ ಮದುವೆ ಅಲ್ಲ ಬರುವಾರದಲ್ಲಿ.
ಯಾವಾಗ?
ಬರುವಾರದಲ್ಲಿ, ಗುರುವಾರ.
ನಂಗೆ ವಿಷಯನೇ ಹೇಳಲಿಲ್ಲ ಅವರು.
ಹೌದಾ? ನಾನು ಅವರಿಗೆ ಹೇಳಿದೆ ಇವತ್ತು, ಅದಕ್ಕೆ ಸ್ವಲ್ಪ ಇದು ಆಯ್ತು ಅವರಿಗೆ ನಾನು ಹೇಳುವಾಗ.
ಬೆಚ್ಚ ಬಂತಾ?
ನಿಮ್ಗೇನು, ನಾನು ಹೋದ್ರೆ ನೀವು ಇಲ್ಲಿಯೇ ಹೋಗ್ಲಿಕ್ಕೆ ಉಂಟು ನಿಮ್ಗೆ, ಹಾಗೆ ಹೀಗೆ ಅಂತ ನನಗೆ ಬೆಚ್ಚ ಮಾತನಾಡಿದ್ರು. ಅಲ್ಲ, ಚಿಕ್ಕಮ್ಮ ಮೊನ್ನೆ ಫೋನ್ ಮಾಡಿದ್ದಾರೆ.
ಅವರಿಗೆ ಬರ್ಲಿಕ್ಕೆ. ಅವರು ಒಂಥರ ಮಾಡೋದು, ಅವರು ಗಾಡಿ ಬಂದ್ರೆ ಹೋಗ್ತಾರೆ ಅಂತೆ. ಹಾಗೆಲ್ಲ ಮಾಡಿದ್ರೆ ಆಗ್ತದಾ?
ಅದು ಹಾಗೆ ಆಗುದಿಲ್ಲ.
ಅವರು ಗಾಡಿ ತರ್ತಾರೆ ಇಲ್ವೋ ಯಾರಿಗೂ ಅವರು ಸ್ವಲ್ಪ ದೊಡ್ಡ.
ಈಗ ಎಲ್ಲಿ ಹೋದ್ರೆ ಅಮ್ಮ?
ಈಗ ಒಳಗೆ ಹೋಗಿದ್ದಾರೆ, ಬೆಚ್ಚದಲ್ಲಿ ಹೋದದ್ದು.
ಬೆಚ್ಚದಲ್ಲಿ ಹೋಗಿದ್ದಾರೇನಾ? ಬಾರಿ ಸಿಟ್ಟು ಬಂದಿದೆನಾ?
ನನಗೆ ಹೇಳುದು ಸಿಟ್ಟು ಬಂದಿದೆ, ನೀನು ಯಾಕೆ ಹಾಗೆ ಹೇಳ್ತಿ ನನಗೆ ಅಂತ. ನಾನು ಸತ್ಯದಲ್ಲಿ ಹೇಳಿದೆ, ನನಗೇನು ಹೋಗ್ಲಿಲ್ಲ ಅದು ನಾನು ಏನು ಹೇಳುದಿಲ್ಲ, ಏನು ಮಾತನಾಡುದಿಲ್ಲ ಅವರು.
ಅವರು ಇವತ್ತು ಹೋಗ್ತಾರಲ್ಲ?
ಇವತ್ತಲ್ಲ, ಇವತ್ತು ಹೋಗುದಿಲ್ಲ, ಬರುವಾರದಲ್ಲೆಲ್ಲ ಒಂದು ನಾಳೆ ನಾಳದ್ದು ಹೋಗ್ಬೋದು ಅವರು.
ಬರುವಾರನಾ?
ಈಗ ಹೋಗ್ತಾರೆ ಇಲ್ಲ ಅದು ಸಹ ಗೊತ್ತಿಲ್ಲ.
ಹೌದಾ?
ಗಾಡಿ ಬರ್ಬೇಕಂತೆ ಅವರಿಗೆ, ಕಾಲಿನ ಬುಡದಲ್ಲಿ ಇಲ್ಲೇ ಬರ್ಬೇಕಂತೆ.
ಇಲ್ಲಿಯ ಗಾಡಿ ಬರ್ಬೇಕಂತೆನಾ?
ದೊಡ್ಡ ಆಸ್ತಿಗೆ ಮಾತನಾಡುದು ಅಲ್ಲ. ಅಮ್ಮ ಹೋಗ್ಲಿಲ್ಲ ಆದ್ರೆ ನಮ್ಮ ಮಾನ ಮರ್ಯಾದೆ ಹೋಗುದಿಲ್ವಾ?
ಹೋಗ್ತದೆ.
ಮತ್ತೆ ಅವರು ಹಾಗೆ ಯಾಕೆ ಹೇಳುದು ಅವರದ್ದು ಅಷ್ಟು.
ಅವರು ಜಕ್ಕೆ ಮಾತನಾಡೋದು ಜಾಸ್ತಿ ಆಗ್ತದೆ.
ಅದೇ ಅದೇ, ನೀನು ಹೇಳು ಈಗ ಅಮ್ಮನಿಗೆ, ನನಗೇನು ಸಾಕಾಯ್ತು.
ನಂಗೆ ಬೈತಾರಪ್ಪ ಹೇಳಿದ್ರೆ.
ಮತ್ತೆ ಅವರು ಹೋಗ್ಲೇಬೇಕಲ್ಲ. ಅವ್ರು ಹೇಳುದು ಎಂತ ಗೊತ್ತುಂಟ, ಕಾರ್ ತರಬೇಕಂತೆ, ಇಲ್ಲಿ ಕಾರ್ ತಂದ್ರೆ ಹೋಗ್ತಾರಂತೆ, ಆರಾಮದಲ್ಲಿ ಹೋಗ್ತಾರಂತೆ.
ಇಲ್ಲೇ ತರ್ಬೇಕಂತೆ ಜಾಲಿಗೆ.
ಇಲ್ಲೇ ಅವರು ಜಾಲಿಗೆ ಬರ್ಬೇಕಂತ ಅವರಿಗೆ.
ಮತ್ತೆಂತ ಮಾಡೋದು, ಮಾಡಿ ಕೊಡುವ ಜಾಲಿಗೆನೆ ಗಾಡಿ.
ಅಲ್ಲ, ಈ ಪ್ರಾಯ ಆದವರಿಗೆ ಏನು ಹೀಗೆಲ್ಲ
ಪ್ರಾಯ ಅವರಿಗೆ ಹಾಗೇನೆ, ಅವ್ರದ್ದು ತುಂಬಾ ಕಿರಿಕಿರಿ ಜಾಸ್ತಿ.
ಒಂದು. ಪುನಃ ನನಗೆ ಹೇಳುದು, ನೀವು ಎಲ್ಲಿಯ ಹೋಗ್ತೀರಿ, ನನಗೆ ಅದಕ್ಕೆ ನೀವು ಕಳಿಸುವುದು ಅಂತ ಹೇಳುದು. ಅದೆಲ್ಲ ಎಂತ ಮಾತು ಅವರದ್ದು.
ಅದು ಹೌದು, ಹಾಗೇನೆ ಅಲ್ಲ ಅವರು ಮಾತನಾಡೋದು.
ಇರ್ಲಿ ಅವರು ಎಂತ ಕೂಡ ಮಾಡ್ಲಿ.
ಈಗ ಎಲ್ಲಿ ಒಳಗೆ ಹೋಗಿದ್ದಾರೇನಾ?
ನೋಡು ಹೋಗಿ.
ನಿದ್ದೆನೇ ಬರ್ತದೆ. ನಿರ್ಮಲಾ,
ಏನು?
ಎಲ್ಲಿ ಹೋಗಿದ್ದೆ ನೀನು?
ಒಳಗಿದ್ದೇನೆ, ಸ್ನಾನಕ್ಕೆಂತ ಹೊರಟಿತ್ತು.
ಹೌದಾ?
ಹಾ, ಸ್ನಾನ ಮಾಡಿ ಬರ್ತೇನೆ ಅಂತ ಸೆಕೆ ಆಗ್ತದೆ ಅಮ್ಮ.
ನೀನು ನನ್ನ ವಿಷಯ ಏನೋ ಮಾತಾಡಿದಾಗೆ ಆಯ್ತು ನಾ ಮಲಗಿರುವಾಗ.
ಹೌದು, ತಮ್ಮನ ಹತ್ರ ಹೇಳಿದೆ ನಾನು, ಅದು ಮದುವೆ ವಿಷಯಕ್ಕೆ ನೀನು ಹೋಗುದಿಲ್ಲ ಅಂತ.
ನಾನು ಹೋಗ್ತೇನೆ ಹೋಗದಿರ್ತೇನೆ, ಅದು ದೊಡ್ಡ ವಿಷಯ ಯಾಕೆ ಮಾಡ್ತೀರಿ? ನಾನು ನಿಮಗೆ ಮೊದಲೇ ಹೇಳಿದ್ದೇನೆ, ಅವರು ಬಂದು ನನ್ನ ಕರ್ಕೊಂಡು ಹೋದ್ರೆ ನಾನು ಹೋಗ್ತೇನೆ, ಇಲ್ಲ ನಾನು ಹೋಗುದಿಲ್ಲ.
ಹೌದು, ಅವರು ಕರ್ಕೊಂಡು ಹೋಗ್ತಾರೆ, ಅವರು ದೊಡ್ಡ ಜನ ಅಲ್ಲ ಅಮ್ಮ, ನೀವು ಅರ್ಥ ಮಾಡಿ. ಅವರು ಕರ್ಕೊಂಡು ಹೋಗ್ಲಿಕ್ಕೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ನನ್ನ ಅಗತ್ಯ ಇದ್ರೆ ಅವರು ಬಂದು ಕರ್ಕೊಂಡು ಹೋಗ್ತಾರೆ.
ನಾವೇ ಮತ್ತೆ ನೀವು ಇಲ್ಲಿ ಗಾಡಿ ತರಬೇಕು, ಅವರು ಹಾಗೆ ಹೋಗ್ತೇನೆ ಅಂತ ಹೇಳಿದ್ರೆ ಸರಿಯಾ? ನಾನು ಹಾಗೆ ಅವನ ಹತ್ರ ಹೇಳಿದೆ ನಾನು.
ಈಗ ಕುಟುಂಬದಲ್ಲಿ ಪ್ರಾಯದವರು ನಾನೇ ಅಲ್ಲ ಇರೋದು.
ಮತ್ತೆ ನೀವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕಲ್ಲ, ನೀವು ಹಾಗೆಲ್ಲ ಹೇಳಿದ್ರೆ ಆಗ್ತದಾ?
ಸೌಮ್ಯನಿಗೆ ಮೊದಲೇ ನನ್ನನ್ನು ಕಂಡ್ರೆ ಇಷ್ಟ, ಅವಳಿಗೋಸ್ಕರ ಮಾತ್ರ ನಾನು ಹೋಗುದು, ಇಲ್ಲ ನಾನು ಹೋಗುದೇ ಇಲ್ಲ.
ಈಗ ನೀವು ಹೋಗಿ, ಮತ್ತೆ ಏನು ನಿಮ್ಮ ಖುಷಿ, ನೀವು ಹೋಗೋದು ಇಷ್ಟ ಇಲ್ಲದ್ರೆ ಹೋಗಬೇಡಿ, ಬೇಕಾದ್ರೆ ಹೋಗಿ, ನಾನು ಸ್ನಾನ ಮಾಡಿ ಬರ್ತೇನೆ.
ಅದನ್ನು ನೀನು ಎಲ್ಲರಲ್ಲಿ ಫೋನ್ ಮಾಡಿ ಹೇಳ್ಬೇಡ, ನೀನು ಬಿಟ್ಬಿಡು ಅದು ವಿಷಯ. ಬಂದು ದೊಡ್ಡ ಜನರಾಗಿ ನೀವು ಹೋಗದಿದ್ರೆ ಮರ್ಯಾದೆ ಹೋಗ್ತದೆ, ನೀವು ಹಾಗೆ ಮಾಡಬಾರ್ದು, ಅರ್ಥ ಮಾಡಬೇಕು. ಪ್ರಾಯ ಆಗಿದೆ ಅಂತ ನಂಗೆ ಎಲ್ಲಿ ಪ್ರಾಯ ಆಗಿದೆ? ಯಾವಾಗ ನೋಡಿದ್ರೆ ಅದೇ ಹೇಳುದು, ಪ್ರಾಯ ಆಗಿದೆ ಪ್ರಾಯ ಆಗಿದೆ. ಇವರೆಲ್ಲ ಈಗೇನೆ ಇರ್ತಾರೆ ಸಾಯುವರೆಗೆ. ನಂಗೆ ಬುದ್ಧಿ ಹೇಳ್ತಾಳೆ ಇವಳು, ಬಾರಿ ಒಳ್ಳೆಯವಳು. ನಾನು ಹೋಗಿ ಏನೋ ಕೆಲಸ ಆಗ್ಲಿಕ್ಕೆ ಉಂಟೇನು, ಅದಕ್ಕೆ ನನ್ನನ್ನು ಓಡಿಸುದು. ಎಲ್ಲ ಇವಳ ಐಡಿಯಾ ಗೊತ್ತುಂಟು ನನಗೆ. ನಾನು ಮತ್ತೆ ಬಸ್ 2-3 ಬಸ್ ಹತ್ತಿ ಹೋಗ್ಬೇಕಾ ಮದುವೆಗೆ? 2-3 ಕಾರ್ ಉಂಟು ಅವರಿಗೆ ಮಕ್ಕಳಿಗೆಲ್ಲ, ಯಾರೋ ಒಬ್ರು ಬಂದು ಕರ್ಕೊಂಡು ಹೋಗ್ಲಿ.
ಅಕ್ಕ, ನನಗೆ ಚಿಕ್ಕಮ್ಮಂದು ಫೋನ್ ಬರ್ತಾ ಉಂಟು.
ಏನು?
5 ಸಲ ಬಂತು, ನಾನು ತೆಗಲಿಲ್ಲ. ಈಗ ಕೂಡ ಬರ್ತಾ ಉಂಟು, ನಾನು ತೆಗೆಯುವುದಿಲ್ಲ.
ಈಗ ನನಗೆ ಬರ್ತದಂತ ಫೋನ್.
ನಾನು ಯಾಕೆ ತೆಗಿಬೇಕು?
ನೀನು ತೆಗಿಲಿಲ್ಲ ಆದ್ರೆ?
ನಿಮಗೆ ಬರಲಿ, ನೀವು ಸಹ ತೆಗಿಬೇಡಿ.
ನೋಡು.
ತೆಗಿಬೇಡಿ, ಸೈಲೆಂಟ್ ಮಾಡಿರಿ.
ಮತ್ತೆ ತೆಗಿಲಿಲ್ಲ, ನೀನು ಸಹ ತೆಗಿದಿಲ್ಲ, ನಾನು ತೆಗಿಲಿಲ್ಲ, ಅದು ಏನಾದರೂ ಉತ್ತರ ಕೊಡಬೇಕಲ್ಲ ಇದಕ್ಕೆ.
ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಫೋನ್ ಮಾಡಿರಿ ಅವರಿಗೆ.
ಬೇಡವಾ ಈಗ? ಹಲೋ, ಹಾಂ ಚಿಕ್ಕಮ್ಮ, ಹೇಗಿದ್ದೀರಿ? ಆರಾಮ? ಹಾಂ ಹಾಂ, ಹೌದು, ನಾವೆಲ್ಲ ಸೌಖ್ಯದಲ್ಲಿದ್ದೇವೆ. ಹೌದು, ಹಾಂ, ಬರ್ತೇವೆ ಮದುವೆಗೆ. ಹೌದು ಹೌದು. ಅಮ್ಮನಿಗೆ ಹೇಳಿದ್ದಕ್ಕೆ ಅಮ್ಮ ಅದೇ ಒಂಥರ ಮಾತನಾಡಿದರು ನನಗೆ. ನಾನು ಹೇಳಿದೆ, ಹೌದು ಹೌದು, ಅವರಿಗೆ ನೀವು ಗಾಡಿ ಕಳಿಸ್ಬೇಕಂತೆ, ಗಾಡಿಯನ್ನು ಕಳಿಸಿದರೆ ಅವರು ಬರ್ತಾರಂತೆ. ಹೌದಾ? ಹಾಂ ಹಾಂ, ಅದೇ ಸ್ವಲ್ಪ ನನ್ನ ಮೇಲೆ ಸಿಟ್ಟಲ್ಲಿದ್ದಾರೆ ಈಗ. ಹೌದಾ? ನೀವೇ ಅಮ್ಮನಿಗೆ ಕಾಲ್ ಮಾಡಿ. ಹಾಂ, ಅದೇ ಅದೇ. ಹಾಂ, ತಮ್ಮ ಹೇಳಿದ್ದ, ಹೌದು, ಅವನಿಗೆ ಕಾಲ್ ಬಂತಂತೆ, ಅವನು ಸ್ವಲ್ಪ ಬ್ಯುಸಿ ಇದ್ದ. ಹಾಂ ಹಾಂ ಹಾಂ, ಹಾಗೆ. ಹಾಂ, ಸರಿ ಸರಿ, ಓಕೆ, ಹೇಳ್ತೇನೆ. Okay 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 okay, bye.
ಬಾ, ಇವತ್ತು ಮಳೆ ಬರ್ತದಾ ಅಂತ. ಇವಳು ಎಲ್ಲಿ ಹೋಗಿದ್ದಾಳೆ? ಉಫ್, ಏನು ಸೆಕೆ.
ಅಮ್ಮ, ಇದು ನಿಮ್ಮ ಫೋನ್.
ಆ. ಯಾಕೆ ಫೋನ್ ಬಂದಿತ್ತು? ನಾನು ಮಾತಾಡಿಲ್ಲ. ಬೇಡ, ನೀವು ಮಾತನಾಡಿ, ನಾನು ಮಾತಾಡುದಿಲ್ಲ.
ಅಮ್ಮನಿಗೆ ಸಹ ಕೊಡು.
ನಿಂಗೆ ಯಾರು ತೆಗಿಲಿಕ್ಕೆ ಹೇಳಿದ್ದು? ನಂಗೆ ಯಾರು? ಹಲೋ, ಸ್ವಲ್ಪ ತಲೆನೋವು, ಹಾಗೆ ಮಲಗಿದ್ದೆ. ಹ್ಮ್. ಮದುವೆಗೆ ಮದುವೆಗೆ ಬರ್ತೇನೆ. ಇನ್ನೂ ಒಂದು ವಾರ ಮೇಲೆ ಇಲ್ವಾ? ಇಲ್ಲಪ್ಪ, ಯಾರು ಹೇಳಿದ್ದು? ಅವಳಿಗೆ ಸರಿ ಇಲ್ಲ. ಹ್ಞೂ ಹ್ಞೂ ಹ್ಞೂ, ಆಯ್ತಾಯ್ತು, ಸರಿ. ಈ ಕಡ ನಿಂದು ಫೋನ್.
ಏನು ಹೇಳಿದ್ರು?
ಅಲ್ಲಿ ತುಂಬ ಬ್ಯುಸಿ ಅಂತೆ, ನಿಲ್ಲಿಕ್ಕೆ ಪುರ್ಸೋತಿಲ್ಲಂತೆ, ಕೂರ್ಲಿಕ್ಕೆ ಪುರ್ಸೋತಿಲ್ಲಂತೆ, ಯಾರು ಮನೇಲಿ ಇಲ್ಲಂತೆ, ಗಾಡಿ ಮನೇಲಿ ಇಲ್ಲಂತೆ, ಡ್ರೆಸ್ ತರ್ಲಿಕ್ಕೆ ಹೋಗ್ಬೇಕು, ಅಲ್ಲಿ ಅದಕ್ಕೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕು. ಆ ನಾನು ಯಾಕೆ ಹೋಗ್ಬೇಕು?
ನಿಮಗೆ ಅಂತ ಹೇಳಿದ್ರು ಈಗ?
ನೀವು ಗಾಡಿ ಮಾಡಿ ಬನ್ನಿ, ನಾನು ಹಣ ಕೊಡ್ತೇನೆ ಅಂತ ಹೇಳ್ತಾಳೆ. ನನಗೇನು ಅಷ್ಟು ಗತಿ ಕೆಟ್ಟು ಬಂದಿದೆಯಾ?
ಹಣ ಕೊಡ್ತಾರಲ್ಲ ಅವರು.
ನನಗೆ ಬೇಡ ಅವಳ ಹಣ, ನನಗೆ ಅವಳ ಹಣ ಯಾಕೆ? ಹಾಂ.
ಗಾಡಿ ಮಾಡಿ ಬನ್ನಿ ಅಂತೆ. ಎಲ್ಲರ ಗಾಡಿ ಎಲ್ಲ ಬ್ಯುಸಿ ಅಂತೆ. ಎಂತ ಮೂರ್ನಾಲ್ಕು ಗಾಡಿ ಉಂಟು ಅವರಿಗೆ. ಒಂದು ಗಾಡಿಗೆ ನನ್ನನ್ನು ಬಂದು ಕರ್ಕೊಂಡು ಹೋಗ್ಲಿಕ್ಕೆ ಅವರಿಗೆ ಆಗುದಿಲ್ವಾ?
ಅವರು ಬಿಸಿ ಇದ್ದಾರಲ್ಲಮ್ಮ, ನೀವು ಅರ್ಥ ಮಾಡಬೇಕಲ್ಲ.
ಯಾವಾಗಲೂ ಹಾಗೇನೆ ಅವಳು. ಅವಳದು ಅಹಂಕಾರ ಎಲ್ಲ ಇಳೀತದೆ. ಬರ್ಲಿ ಸೊಸೆ, ಗೊತ್ತಾಗ್ತದೆ.